ನೋಡಿ ಫ್ರೆಂಡ್ಸ್, ನಾನಿವತ್ತು ಶುಂಠಿ ಮೊರಬ್ಬ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಈ ದಿವಸಕ್ಕೊಂದೊಂದು ವಾತಾವರಣ ಇಂದ ನಮಗೆಲ್ಲ ಕೆಮ್ಮ, ಕಫ, ಶೀತ ಯಾವಾಗ ನೋಡಿದ್ರು ಒಬ್ಬರೆಲ್ಲ ಎಲ್ಲರಿಗೂ ಇದ್ದದೇ. ಈಗ ಆವಾಗ ಒಂಚೂರು ನಮಗೆ ಇಮ್ಯುನಿಟಿ ಪವರ್ ಹೆಚ್ಚು ಮಾಡಲಿಕ್ಕೆ ಶುಂಠಿ ಕ್ಯಾಂಡಿ ತುಂಬ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನಾನು ಅದಕ್ಕೆ ನೋಡಿ, ಇದು ಕೆಂಪು ಕಲ್ ಸಕ್ಕರೆ ಪಾಮ್ ಪಾಮಿಂದ ತೆಗೆದದ್ದು, ಪಾ ಪಾಮಿಂದ ತೆಗೆದ ಕಲ್ ಸಕ್ಕರೆ ಇದು, ಕೆಂಪು ಕಲ್ ಸಕ್ಕರೆ. ಇದು ಸಹ ನಮಗೆ ಇದನ್ನು ಆಯುರ್ವೇದಿಕ್ ಶಾಪಲ್ಲಿ ತುಂಬ ಯೂಸ್ ಮಾಡ್ತಾರೆ. ಇದರ ಲೇಹ, ಕಫಕ್ಕೆ ಎಲ್ಲ ಯೂಸ್, ಕಫದ ಔಷಧಿಗೆಲ್ಲ ಇದನ್ನೇ ಯೂಸ್ ಮಾಡೋದು ಫ್ರೆಂಡ್ಸ್. ಹಾಗೆ ಇದನ್ನು ಹಾಕಿ ನಾನು ಶುಂಠಿ ಮರಬ್ಬ ಮಾಡಿ ತೋರಿಸ್ತೇನೆ. ನೋಡಿ, ಫಸ್ಟ್ ಶುಂಠಿ ತುರ್ಕೊಂಬ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದೆ ಫ್ರೆಂಡ್ಸ್. ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಇದನ್ನು ತಟ್ಟೆಗೆ ಹಾಕ್ಕೊಂತ ಇದ್ದೆ ಫ್ರೆಂಡ್ಸ್. ಅರ್ಧ ತಟ್ಟೆ ಶುಂಠಿ ಮೇ ಪೇಸ್ಟ್ ಹಾಕೊಂಡೆ. ಇದಕ್ಕೆ ಇದರ ನಾಲ್ಕು ಪಾಲು ನಾನು ಈ ನೋಡಿ ಈ ಪಾಮ್ ಕಲ್ ಸಕ್ಕರೆ ಇತ್ತಲ್ಲ, ಕೆಂಪು ಕಲ್ ಸಕ್ಕರೆ, ಅದನ್ನು ಮಿಕ್ಸಿಗೆ ಹಾಕೊಂಡೆ. ಮಿಕ್ಸಿಗೆ ಹಾಕಿ ಹೊಡಿ ಮಾಡ್ಕೊಂಡೆ. ಇದು ನಾಲ್ಕು ಪಾಲು ಬೇಕು ನೋಡಿ ಫ್ರೆಂಡ್ಸ್. ಎರಡು ತಟ್ಟೆ ಕಲ್ ಸಕ್ಕರೆ ಪುಡಿ ಮಾಡಿ ಹಾಕಿ ಪುಡಿ ಮಾಡಿದ್ದನ್ನು ಹಾಕೊಂಡಿದ್ದೆ. ನೀರು ಹಾಕ್ಕೊಂತ ಇದ್ದೆ. ಇದಕ್ಕೆ ಬೆಂಕಿ ಮಾಡ್ಕೊಂಡು ಒಂದು ಗಟ್ಟಿ ಪಾಕ ಮಾಡ್ಕೊಳಕ್ಕೆ ಇದನ್ನು ನಾವು ಬೆಲ್ಲದಲ್ಲಿ ಮಾಡಿದರೂ ಆಗುತ್ತು, ಸಕ್ಕರೆದಲ್ಲಿ ಮಾಡಿದರೂ ಆಗುತ್ತು. ನಾನು ಮತ್ತು ಒಳ್ಳೆಯದಲ್ಲ ಕೆಂಪು ಕಲ್ ಸಕ್ಕರೆ. ಮತ್ತು ನಮಗೆ ಈ ಅದನ್ನೆಲ್ಲ ಈ ಕೆಮ್ಮ ಕಫಕ್ಕೆ ಎಲ್ಲ ಯೂಸ್ ಮಾಡೋದು, ಕಷಾಯಕ್ಕೆ ಎಲ್ಲ ಅದರದ್ದು ಲೇಹ ಎಲ್ಲ ಮಾಡಿರ್ತಾರೆ ಆಯುರ್ವೇದಿಕ್ ಅಂಗಡಿಯಲ್ಲಿ. ನಾನು ಅದಕ್ಕೆ ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಹೀಗೆ ಉಂಡೆ ಆಗುವಾಗ ನಾವು ಇದನ್ನು ಹಾಕ್ಕೊಂಡ್ಬಿಡುವ. ನೋಡಿ, ಇದನ್ನು ಹಾಕ್ಕೊಂಡ್ಬಿಡುವ. ಕೆಮ್ಮ ಕಫ ಎಲ್ಲ ಇರುವಾಗ ಅಥವಾ ಸುಮ್ಮನೆ ಸಹ ಒಂದೊಂದು ದಿನ ಒಂದು ಚೂರು ಚೂರು ಬಾಯಿಗೆ ಹಾಕ್ಕೊಂಡ್ಬಿಟ್ರೆ ನಮಗೆ ಆ ಕೆಮ್ಮ ಶೀತ ಕೆ ಕಫದಿಂದ ಎಲ್ಲ ಸ್ವಲ್ಪ ಒಳ್ಳೆಯದಾಗ್ಬೋದು ಅದಕ್ಕೆಲ್ಲ. ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ, ಇಷ್ಟಾಗುವಾಗ ನೋಡಿ ಫ್ರೆಂಡ್ಸ್, ಕಟ್ ಮಾಡ್ಕೊಂಬ.
ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ರುಚಿಯಾದ ಶುಂಠಿ ಮೊರಬ್ಬ ರೆಡಿಯಾಗಿದೆ ನೋಡಿ. ಬಾಯಿಗೆ ಹಾಕ್ಕೊಂಡ್ರೆ ಸಹ ನಮಗೆ ಕೆಮ್ಮ ಇರುವಾಗ, ಕಫ ಇರುವಾಗೆಲ್ಲ ಹೈ ಕ್ಲಾಸ್ ಆಗುತ್ತೆ. ಖಂಡಿತ ನಮಗೆ ಆ ಕೆಮ್ಮ, ಕಫ, ಶೀತ ಎಲ್ಲ ಖಂಡಿತ ಕಂಟ್ರೋಲ್ ಬರುತ್ತೆ ಫ್ರೆಂಡ್ಸ್, ದಿವಸ ಒಂದೊಂದು ತುಂಡು ಬಾಯಿಗೆ ಹಾಕೊಂಡ್ರೆ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.